ನಮಸ್ಕಾರ ವೀಕ್ಷಕರೇ, ನಾವಿವತ್ತು malleshwaramನ ಸಂಪಿಗೆ ರಸ್ತೆಯಲ್ಲಿದ್ದೇವೆ. ಈ ರಸ್ತೆಯಲ್ಲಿ ಒಂದು ಗುಂಡಿ ನಿರ್ಮಾಣವಾಗಿದೆ. ಇದರಲ್ಲಿ ಸಾಕಷ್ಟು ವಾಹನ ಸವಾರರು ಪರದಾಡುವಂತಾಗಿದೆ. ಎಕ್ಸ್ಪೆಷಲಿ ದ್ವಿಚಕ್ರ ವಾಹನಗಳಲ್ಲಿ ಬರುವ ಸವಾರರು ಈ ರಸ್ತೆಯಲ್ಲಿ ಉಂಟಾಗಿರುವ ಗುಂಡಿಯನ್ನು ನೋಡದೆ ತಕ್ಷಣ ಬಂದರೆ ಒಂದು ಅಪಘಾತ ಸಂಭವಿಸುವ ಸಾಧ್ಯತೆ ತುಂಬ ಹೆಚ್ಚಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ನೋಡ್ಕೊಂಡು ಬರುವ ಬನ್ನಿ.
ಉದ್ಯಾನ ನಗರಿ ಎಂದೇ ಖ್ಯಾತಿ ಪಡೆದಿದ್ದ ಬೆಂಗಳೂರು ಇದೀಗ ರಸ್ತೆ ಗುಂಡಿಗಳ ನಗರಿಯಾಗಿ ಮಾರ್ಪಟ್ಟಿದೆ. ಒಂದೆರಡು ಮಳೆಗೆ ನಗರದ ರಸ್ತೆಗಳು ಚಂದ್ರನ ಮೇಲ್ಮೈಯನ್ನು ನಾಚಿಸುವಂತೆ ಕುಳಿಗಳಿಂದ ತುಂಬಿ ಹೋಗುತ್ತಿದ್ದು, ವಾಹನ ಸವಾರರಿಗೆ ನಿತ್ಯ ನರಕ ದರ್ಶನವಾಗುತ್ತಿದೆ. ರಸ್ತೆ ದುರಸ್ತಿಗಾಗಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ವ್ಯಯಿಸಿದರೂ ಪ್ರತಿ ವರ್ಷವೂ ಇದೇ ಕತೆ ಮರುಕಳಿಸುತ್ತಿದೆ. ನಗರದ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಒಂದಾದ malleshwaramನ ಸಂಪಿಗೆ ರಸ್ತೆಯ ಸ್ಥಿತಿಯೂ ಇದಕ್ಕೆ ಹೊರತಾಗಿಲ್ಲ. ಇಲ್ಲಿನ ರಸ್ತೆ ಗುಂಡಿಗಳು ವಾಹನ ಸವಾರರ ತಾಳ್ಮೆಯನ್ನು ಪರೀಕ್ಷಿಸುತ್ತಿವೆ. ಗುಂಡಿಗಳನ್ನು ತಪ್ಪಿಸಲು ಹೋಗಿ ಸವಾರರು ಸರ್ಕಸ್ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದಾಗಿ ಬಹುಪಾಲು ಸಮಯ ರಸ್ತೆಯಲ್ಲೇ ವ್ಯಯವಾಗುತ್ತಿದೆ. ರಸ್ತೆ ಗುಂಡಿಗಳಿಂದಾಗಿ ದ್ವಿಚಕ್ರ ವಾಹನ ಸವಾರರು ಬೆನ್ನು ನೋವಿನಂತಹ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಅಲ್ಲದೆ ಹಾಳಾದ ರಸ್ತೆಗಳಿಂದ ಏಳುವ ಧೂಳು ವಾಯು ಮಾಲಿನ್ಯಕ್ಕೂ ಕಾರಣವಾಗುತ್ತಿದ್ದು, ಜನರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದೆ ಎಂದು ವಾಹನ ಸವಾರರು ಅಳಲು ತೋಡಿಕೊಂಡಿದ್ದಾರೆ. ಬೆಂಗಳೂರಿನ ರಸ್ತೆ ಗುಂಡಿಗಳ ಸಮಸ್ಯೆ ಕೇವಲ ಸಂಚಾರಕ್ಕೆ ಮಾತ್ರವಲ್ಲ, ಜನರ ಆರೋಗ್ಯ ಮತ್ತು ಸಮಯದ ಮೇಲೂ ಗಂಭೀರ ಪರಿಣಾಮ ಬೀರುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕಾಗಿದೆ ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ.
ಈ ಬಗ್ಗೆ ವಾಹನ ಸವಾರರು ಏನಂತಾರೆ ಕೇಳ್ಕೊಂಡು ಬರುವ ಬನ್ನಿ.
ಮಾತಾಡ್ಬೇಕಾ? ಎಷ್ಟು ಮಾತಾಡಿದ್ರು ಕಡಿಮೆನ ಅಷ್ಟಿದೆ. ಇದಂತೂ ಮೈನ್ ರೋಡ್ ಇದೆ. ನಮ್ಮ ಮನೆ ಹತ್ರ ಎಲ್ಲ ಬಂದು ನೋಡಿ, ಒಂದೊಂದು ರೋಡಲ್ಲಿ ಗಲ್ಲಿಯಲ್ಲಿ ಕೆತ್ತಿಬಿಟ್ಟು ಒಂದೊಂದು ತಿಂಗಳು ಆರಾರು ತಿಂಗಳು ಆಗೋಗಿದೆ, ಮುಚ್ಚಲೇ ಇಲ್ಲ. ಎಷ್ಟು ಜನ ಜಾರಿ ಬಿದ್ದಿದ್ದಾರೆ.
ಬಿಟ್ಟಿದೆ. ಆ ಫುಟ್ಪಾತಲ್ಲಿ ಇದು ಮೋರಿ ಮಾಡಿದ್ದಾರೆ, ಆ ಸೈಡಲ್ಲೆಲ್ಲ ಮಣ್ಣು ಹಂಗೆ ಇದೆ. ಅದನ್ನೆಲ್ಲ ತೆಗೆದಿರೋ ಬರೀ ಧೂಳು. ಇದು ಸಿಕ್ಕಾಪಟ್ಟೆ ಇದರಿಂದನೇ ಅರ್ಧ ಬರೀ ಪೊಲ್ಯೂಷನ್ನು. ಓಡಾಡೋಕ್ಕೆ ಕಷ್ಟ ನಮಗೆ, ಡೈಲಿ ಓಡಾಡ್ತಿರೋರು. ಸಿಕ್ಕಾಪಟ್ಟೆ ಧೂಳು, ವಾಯು ಮಾಲಿನ್ಯ ಜಾಸ್ತಿ.
ಇದು ಬೆಂಗಳೂರಿನಲ್ಲಿರುವ ರಸ್ತೆಗಳ ದುಸ್ಥಿತಿ. ಈ ಬಗ್ಗೆ BBMP ಅವರು ನಿರ್ಲಕ್ಷ್ಯ ವಹಿಸದೆ ಎಚ್ಚರ ವಹಿಸಬೇಕು. ಈಗಾಗಲೇ ಈ ಚುನಾವಣೆಗಳು ಕೂಡ ನಡೆದಿಲ್ಲ, ಇದು ಕೂಡ ಒಂದು ಕಾರಣ ಈ ರಸ್ತೆಗಳ ಗುಂಡಿಗಳಿಗೆ. ಈ ಥರ ನಿರ್ಲಕ್ಷ್ಯ ವಹಿಸಿದ್ರೆ ಹಲವಾರು ಅಪಘಾತ ಸಂಭವಿಸಿ ಹಲವಾರು ಜನ ಪ್ರಾಣ ಕಳೆಯುವ ಸಾಧ್ಯತೆ ಕೂಡ ಇದೆ. ಈ ಬಗ್ಗೆ ಆದಷ್ಟು ಬೇಗ ಕ್ರಮ ತೆಗೆದುಕೊಂಡು ಇಂಥ ಸಮಸ್ಯೆಗಳನ್ನು BBMP ಅವರು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಪರಿಹರಿಸಬೇಕು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಪೂರ್ಣಿಮಾ ಪೆರಣಂಕಿಲ, the federal Karnataka, Bangalore.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.